ಕುರಿನ ಚೆನ್ನಾಗಿ ಕೊಬ್ಬಿಸಿದೀವಿ. ಡಾಕ್ಟ್ರನ್ನ ಕೇಳ್ತೀವ, ನೀವು ಯಾವ ಕ್ಯಾಸ್ಟು ಅಂತ ಕೇಳ್ತೀವ? ನಾವು ಡಾಕ್ಟ್ರನ್ನ ಕೇಳ್ತೀವ? ಅಕೌಂಟಲ್ಲಿ ಏನು ಕಮೆಂಟ್ಸ್ ಆಫ್ ಮಾಡಿದ್ದಾರೆ? ಅಲ್ಲಿ ಏನಿರೋದು, ಬಟ್ಟೆಯಿಂದ ರೇಪ್ ಆಗುತ್ತೆ. ನೋಡ್ಬೇಕಾಗಿರುವಂತ ಕರ್ಮ ಅವ್ರಿಗೇನಿತ್ತು? ಎಂತ ಪ್ರಭಾವವಂತ ವ್ಯಕ್ತಿನೇ ಆಗಿರ್ಬೋದು ಅವನು, ಬಿಡಬಾರ್ದು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಸಣ್ಣ ಪುಟ್ಟ ಮನೆಗಳಲ್ಲಿ ನಾವೇನಾದ್ರೂ ಕೂಗಾಡಿದ್ರೆ, ಅರ್ಚಾಡಿದ್ರೆ ನಂಬಿಕೆ. ಇವಾಗ ನಮ್ ಲೈಫಲ್ಲೂ ಘಟನೆಗಳಾಗಿದಾವೆ. ಎಲ್ರಿಗೂ ನಮಸ್ಕಾರ. ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರ ಬಾಯಲ್ಲೂ ಒಂದೇ ಹೆಸರು, ಸೌಜನ್ಯ. ಸೌಜನ್ಯ 2012 ಅಲ್ಲಿ ನಡೆದಿರುವಂತಹ ಘಟನೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. 15 ವರ್ಷ ಆಯ್ತು, ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ಈ ತರ ತುಂಬಾ ಪ್ರಕರಣಗಳು ನ್ಯಾಯ ಸಿಕ್ಕದೆ ಇರುವಂತಹವು ತುಂಬಾ ಇದಾವೆ. ಅದರಲ್ಲಿ ಸಮೀರ್ MD ಅನ್ನೋರು ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಅವರು ರೆಕಾರ್ಡ್ಸ್ ಎಲ್ಲ ಇಟ್ಕೊಂಡು ನಮ್ಮ ಮುಂದೆ ಹೇಳಿರೋವಂಥದ್ದು ಸುಮಾರು 40 ನಿಮಿಷದ ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊ ಇದರ ಬಗ್ಗೆ ನಾನಿವತ್ತು ಮಾತಾಡೋದಾದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಿದೆ ಅಂತಂದ್ರೆ, ಮುಸ್ಲಿಂ ಹುಡ್ಗ ಇದನ್ನ ಮಾತಾಡ್ದ, ಹಿಂದೂ ಮುಸ್ಲಿಮ್ಸ್ ಅನ್ನೋದು ವಾದ ವಿವಾದಗಳಾಗ್ತಿದೆ. ಆಮೇಲೆ ಧರ್ಮಸ್ಥಳದ ಬಗ್ಗೆ, ಮತ್ತೆ ಕಡೆಗೂ ದೇವ್ರೇನ್ ಮಾಡ್ದ, ಮಂಜುನಾಥ ಸ್ವಾಮಿ ಏನ್ ಮಾಡ್ತಿದ್ದಾನೆ ಅಂತ ಪ್ರಶ್ನೆ ನಮಗೂ ಕಾಡ್ತಾ ಇದೆ. ದೇವ್ರ ನಾಡಲ್ಲೇ ಹೆಣ್ಮಗು ರಕ್ಷಣೆ ಇಲ್ದೇ ಇರೋವಾಗ ಏನಪ್ಪಾ ಇದು, ಏನಾಗ್ತಿದೆ, ದೇವ್ರ ನಿಜಕ್ಕೂ ಇದಾನ ಅನ್ನೋದು ಪ್ರಶ್ನೆ ನಿಜಕ್ಕೂ ಕಾಡುತ್ತೆ ನಮ್ಗೆ, ಅದು ಖಂಡಿತ ಅದು. ಆದ್ರೆ ನಾನ್ ಹೇಳೋದ್ ಏನ್ ಗೊತ್ತಾ, ದೇವ್ರನ್ನ ನಂಬಿ ಮನುಷ್ಯರನ್ನಲ್ಲ. ಅಂಡ್ ಆ ವ್ಯವಸ್ಥೆ ಮಾಡಿದೀವಲ್ಲ ನಾವು, ಆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದೀವಲ್ಲ ನಾವು, ಟ್ರಸ್ಟ್ ಆಗಿರ್ಬೋದು, ಜೀರ್ಣೋದ್ಧಾರ ಅಂತ ಆಗಿರ್ಬೋದು, ಪ್ರತಿ ಒಂದು ಮಾಡಿರೋದು ಯಾರು? ಮನುಷ್ಯ ಕೂತಿ ಮಾಡಿರೋದು ಅದು. ದೇವ್ರು ಬಂದು ನೀನ್ ಈ ತರ ಜೀರ್ಣೋದ್ಧಾರ ಮಾಡು, ಇಲ್ಲ ನೀನ್ ಟ್ರಸ್ಟ್ ಮಾಡ್ಕೋ, ನೀನ್ ಹಂಗ್ ಮಾಡು ಹಿಂಗ್ ಮಾಡು, ದೇವ್ರು ಯಾವ್ದೂ ಮಾಡಿಲ್ಲ. ಮಾಡ್ಕೊಂಡಿರೋದು ಯಾರು? ನಾವು. ಸೊ ಇದಕ್ಕೆಲ್ಲ ಹೊಣೆ ಯಾರಾಗ್ತೀವಿ? ನಮ್ಮ ಒಂದು ವ್ಯವಸ್ಥೆ, ನಾವು ಮಾಡ್ಕೊಂಡಿರುವಂತಹ ವ್ಯವಸ್ಥೆಗೆ ನಾವೇ ಬೈಕೊಬೇಕು. ಅಂಡ್ ನಾವು ಒಂದು ದೇವ್ರನ ಮೇಲೆ ಒಂದು ನಂಬಿಕೆ ಇಟ್ಟು ಕೆಲವೊಂದಷ್ಟು ಆಚಾರ ವಿಚಾರಗಳಾಗಿರ್ಬೋದು, ಮತ್ತೆ ಪೂಜೆ ಪುನಸ್ಕಾರಗಳಿಗೆ ಇಷ್ಟಿಷ್ಟು ಬೆಲೆ, ಮತ್ತೆ ದೇವ್ರನ್ನ ನೋಡೋದಿಕ್ಕೆ 200, 300, 500, VIP ಈ ತರ ಎಲ್ಲ ಯಾರು ಮಾಡಿರೋದು? ದೇವ್ರು ಮಾಡಿದಾನ? ದೇವ್ರು ಮಾಡಿದಾನ? ಇಲ್ಲ ಅಲ್ವಾ? ಇವಾಗ ದೇವ್ರ ಹುಂಡಿಗೆ ದುಡ್ಡು ಹಾಕ್ತಿವಿ, ಮಂಗಳಾರತಿಗೆ ದುಡ್ಡು ಹಾಕ್ತಿವಿ, ಅದನ್ನ ತಗೊಂಡು ದೇವಸ್ಥಾನದವರು ಜೀರ್ಣೋದ್ಧಾರಕ್ಕೆ, ಟ್ರಸ್ಟಿಗೆ, ಅದಕ್ಕೆ ಇದಕ್ಕೆ ಬಳಸ್ಕೊಂತಾರೆ. ಯಾರು ಕೊಡ್ತಾ ಇರೋ ದುಡ್ಡು? ನಾವು ಕೊಡ್ತಾ ಇರೋ ದುಡ್ಡು, ಕರೆಕ್ಟಾ? ಎಲ್ಲಿಂದ ಆಗ್ತಿದೆ? ಇವಾಗ ಅದೇ ದುಡ್ಡನ್ನ ತಗೊಂಡೋಗಿ ನಾವು ಬಡವ್ರಿಗೆ ಓದೋದಕ್ಕೆ ಕೊಟ್ರೆ ಅಥವಾ ಅನಾಥಾಶ್ರಮಕ್ಕೆ ಕೊಟ್ರೆ ಉಪಯೋಗ ಆಗುತ್ತೆ ಅಲ್ವಾ? ಇಲ್ಲಿ ಬೆಳೆಸ್ತಾ ಇರೋದು ನಾವೇನೆ, ತಿರ್ಗಾ ಅವ್ರಿಗೆ ದೂರ್ತಾ ಇರೋದು ನಾವೇನೆ. ಆದ್ರೆ ನಮಗ್ ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು, ಮನುಷ್ಯನ ಒಂದು ಪಾಪದ ಕೊಡ ತುಂಬ್ತಾ ಇದೆ, ತುಂಬ್ತಾ ಇದೆ. ಅದಕ್ಕೆಲ್ಲದಕ್ಕೂ ಗಿರೀಶ್ ಮುತ್ತಣ್ಣ ಅವ್ರು ಬಂದ್ರು, ಸಮೀರ್ ಅವ್ರು ಬಂದ್ರು, ಥರ್ಡ್ I ಅವ್ರು ಬಂದ್ರು, ಅಂಡ್ ರಾಜೇಶ್ ರಿವೀಲ್ಸ್ ಅವ್ರು ಬಂದ್ರು. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತಂದ್ರೆ ಅಂತ್ಯ ಅಂತ್ಯ ಹತ್ರ ಬರ್ತಾ ಇದೆ. ಅಂಡ್ ಆ ಸೌಜನ್ಯ ಅನ್ನೋ ಹುಡುಗಿ ಚಾಮುಂಡೇಶ್ವರಿಯ ಆರಾಧಕಿ, ಅವತ್ತಿನ ದಿವಸ ಉಪವಾಸ ಇದ್ರಂತೆ. ಸೊ ಆ ರೀತಿ ಆಗ್ಬಾರ್ದಿತ್ತು. ಇನ್ ಕೇಸ್ ಏನಾದ್ರೂ ದೇವ್ರನ್ನೋದು ಇದ್ದಿದ್ರೆ ನಿಜವಾಗ್ಲೂನು ಬಂದಿ ಕಾಪಾಡ್ತಿದ್ರು ಅಲ್ವಾ? ಎಲ್ಲ ದೇವ್ರ ಸೃಷ್ಟಿನೇ, ಎಲ್ಲ ಪ್ರತಿಯೊಂದು ನಮ್ಗೆ ಏನ್ ಆಗ್ತಿದೆ ಪ್ರತಿಯೊಂದು ದೇವ್ರ ಸೃಷ್ಟಿನೇ ಅಲ್ವಾ? ದೇವ್ರ ನಿಜಕ್ಕೂ ಇದ್ದಿದ್ರೆ ಈ ತರ ಅನಾಹುತಗಳು, ಈ ತರ ರೇಪ್ಗಳು, ಈ ತರ ಒಂದು ಸಾವು ನೋವುಗಳು ಯಾವುದೂ ನಡೀತಿರ್ಲಿಲ್ಲ. ಕುಂಭಮೇಳದಲ್ಲಿ ಲಕ್ಷಾಂತರ ಜನ ಸತ್ತೋದ್ರು, ಆ ರೀತಿ ಆಗ್ತಿರ್ಲಿಲ್ಲ ಅಲ್ವಾ? ಸ್ವಲ್ಪ ನಾವು ಥಿಂಕ್ ಮಾಡೋಣ. ಮಂಜುನಾಥ ಸ್ವಾಮಿ ಇವತ್ತು ಎಲ್ಲಾರ್ ಮನೆ ದೇವ್ರ ಮನೇಲೂನು ಇದಾರೆ, ಎಲ್ಲಾರ್ ಮನೆ ದೇವ್ರ ಮನೇಲೂ ಇದಾರೆ. ನಂಬಿಕೆ, ದೇವ್ರು ಒಂದು ನಂಬಿಕೆ. ಇವಾಗ ನಮ್ ಲೈಫಲ್ಲೂ ಘಟನೆಗಳಾಗಿದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ನನ್ಗೂ ದೇವ್ರ ಮೇಲೆ ನಂಬಿಕೆ ಹೋಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಾವು ಆ ವ್ಯವಸ್ಥೆ ಮೇಲೆ ದೂರ್ಬೇಕೇ ಹೊರತು ನಾವು ಅಲ್ಲಿ ನೆಲೆಸಿರೋ ಅಂತಹ ಒಂದು ಪ್ರಾಚೀನ ಕಾಲದಿಂದ ನೆಲೆಸಿರೋ ಅಂತಹ ಯಾವುದೇ ದೇವರಾಗಿರ್ಬೋದು ದೂರ ತಪ್ಪು. ಬಟ್ ನಿಜಕ್ಕೂ ದೇವರನ್ನೋದು ಇದ್ದಿದ್ರೆ ಈ ರೀತಿ ಅನಾಹುತಗಳು, ಸಾವು ನೋವುಗಳು ಯಾವುದೂ ಆಗ್ತಾರಲ್ಲ. ದೇವ್ರು 500 ವರ್ಷ ಬದುಕು, ಇಲ್ಲ 1000 ವರ್ಷ ಬದುಕಿ, ಇಲ್ಲ ಎಂಡ್ಲೆಸ್ ಆಗಿ ಬದುಕ್ಬಿಡಿ ಅಂತ ನಮ್ಗೇನಾದ್ರೂ ವರ ಅಥವಾ ನಮ್ಗೇನಾದ್ರು ಒಂದ್ ಆತರ ಇದ್ದಿದ್ರೆ ನಿಜಕ್ಕೂ ಈ ತರ ಯಾವುದೂ ಆಗ್ತಿರ್ಲಿಲ್ಲ ಅನ್ಸುತ್ತೆ ಬಹುಶಃ. ಬಟ್ ಇವತ್ತು ನಾವು ಆ ಸಮೀರ್ MD ಅನ್ನೋರು ಈ ತರ ಧ್ವನಿ ಎತ್ತಿದ್ದಾರೆ, ಅವ್ರಿಗೆ ನಾವು ಸಪೋರ್ಟ್ ಆಗಿ ನಿಂತ್ಕೋಬೇಕು. ಇವಾಗ ಒಬ್ರು ಎಕ್ಸ್ಪೈರ್ ಆದ್ರು ಅಂದಿದ ತಕ್ಷಣ ಯೂಟ್ಯೂಬ್ ಪ್ರತಿಯೊಬ್ರು ಯೂಟ್ಯೂಬರ್ಸು ಅವ್ರಿಗೆ ಒಂದು ಶ್ರದ್ಧಾಂಜಲಿ ಕೋರಿದ್ವಿ ನಾವು, ಅಂತಿಮ ವಿದಾಯ ಹೇಳಿದ್ವಿ ನಾವು. ಸೊ ಹಂಗೇನೆ ಇವಾಗ ಒಬ್ರು ಯೂಟ್ಯೂಬರ್ ಸಮೀರ್ MD ಅನ್ನೋರ್ಗೆ ನಾವು ರಕ್ಷಣೆ ಕೊಡ್ಬೇಕು. ಅವ್ರಿಗೆ ಏನೂ ಆಗದೆ ಇರೋ ತರ ನಾವು ಎಲ್ಲಾರುನು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಸೇಫ್ ಮಾಡ್ಬೇಕು. ಇದು ನಮ್ ಮನೆಗಾಗಿಲ್ಲ ಬಿಡು ಅಂತ ನಾವ್ ಅಂದ್ಕೊಂಡ್ ಕೂತ್ಕೊಂಡ್ಬಾರ್ದು. ಅವರ ಒಂದು ಸೇಫ್ಟಿ ನಮಗೆ ಮುಖ್ಯ. ಎಕ್ಸಾಂಪಲ್ ಹೇಳ್ತೀನಿ, ಈಗ ಅವನು ಮುಸ್ಲಿಮು, ಅವನು ಹಿಂದೂ, ಅವನು ಕ್ರಿಶ್ಚಿಯನ್ ಅಂತ ನಾವ್ ಹೇಳೋವಾಗ, ಇದೇ ನಮಗೆ ಏನಾದ್ರೂ ಹುಷಾರಿಲ್ದೇ ಇರೋವಾಗ ಹಾಸ್ಪಿಟ್ಲ್ಗೆ ಓಡೋಗ್ತೀವಿ.
ನಾವು ಡಾಕ್ಟರ್ನ ಕೇಳ್ತೀವ, ನೀವು ಯಾವ ಕ್ಯಾಸ್ಟು ಅಂತ ಕೇಳ್ತೀವ? ನಾವು ಡಾಕ್ಟರ್ನ ಕೇಳ್ತೀವ? ಸದ್ಯ ನಮ್ ಜೀವ ಉಳಿದ್ರೆ ಸಾಕು, ನಮ್ಮ ಪ್ರೀತಿ ಪಾತ್ರರದ್ದು ಜೀವ ಉಳಿದ್ರೆ ಸಾಕಪ್ಪ, ಉಳಿಸ್ಕೊಡಿ ಅಂತ ಕಾಲಿಗೆ ಬೀಳ್ತೀವಿ ನಾವು, ಕರೆಕ್ಟಾ? ಮತ್ತೆ ಈ ವಿಷಯವಾಗಿ ಏನಕ್ಕೆ ಜಾತಿ ಎಲ್ಲ ತಂದು ನೀವು ಮಾತಾಡ್ತಿರೋದು? ತಪ್ಪು ಅಲ್ವಾ? ಆಮೇಲೆ ಆ ಹುಡುಗಂಗೆ ನಿನ್ನೆ ನೈಟು ಪೊಲೀಸ್ ಎಲ್ಲ ಹೋಗಿ ಫೋನ್ ಮಾಡಿ ಅಟ್ಯಾಕ್ ಮಾಡಿ ಎಲ್ಲ ಮಾಡಿದ್ದಾರೆ. ಆಮೇಲೆ ಗಿರೀಶ್ ಮುತ್ತಣ್ಣ ಅವ್ರು ಹೋಗಿ ಕನ್ವಿನ್ಸ್ ಮಾಡಿ ಅವ್ರನ್ನ ಲಾಯರ್ ಆಫೀಸಿಗೆ ಕರ್ಕೊಂಡೋಗಿ ವ್ಯವಸ್ಥೆ ಮಾಡಿದ್ದಾರೆ. ಆ ಹುಡುಗಂಗೆ ಥ್ರೆಟ್ ಇದೆ. ನಾಳೆ ದಿವಸ ಆ ಹುಡುಗಂಗೆ ಏನಾದ್ರೂ ಅನಾಹುತ ಆದ್ರೆ ಎಲ್ಲಾರ್ಗೂ ಒಂದ್ ಗಿಲ್ಟ್ ಕಾಡುತ್ತೆ. ಇವಾಗ ತಪ್ಪು ಮಾಡಿರೋರ್ಗೆ ಮತ್ತೊಂಥರ ಗಿಲ್ಟು, ಅವ್ರ ಪಾಪ ಅವರೇ ತಿನ್ಕೊಂತಾರೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಏನ್ ಹೇಳಿದಾನೆ ಹೇಳಿ? ಸ್ವತಃ ಮಹಾಭಾರತದಲ್ಲಿ ಕೃಷ್ಣನೇ ಇದ್ದು ಎಲ್ಲಾ ಕಣ್ಣಾರೆ ಪಾಪ ಕರ್ಮಗಳನ್ನ ನೋಡ್ತಾ ಇದ್ರೂನು ಕೊನೆವರೆಗೂ ಏನಕ್ಕೆ ವೆಯ್ಟ್ ಮಾಡ್ದ ಕೃಷ್ಣ? ಅವ್ರ ಕರ್ಮ ಅವರೇ ತಿನ್ಬೇಕು, ಅವರ ಒಂದು ಆತ್ಮಸಾಕ್ಷಿಗೆ ಅವರೇನೆ ಅನುಭವಿಸ್ಬೇಕು, ಅವ್ರ ಗಿಲ್ಟ್ ಅವರೇ ಅನುಭವಿಸ್ಕೋಬೇಕು ಕಾದ. ಸೊ ಇದೂನು ಹಂಗೇನೆ. ಇಷ್ಟು ದಿವಸ ನಾವುಗಳು ಕುರಿನ ಚೆನ್ನಾಗಿ ಕೊಬ್ಬಿಸಿದೀವಿ, ಇನ್ನೇನಿದ್ರು ಬಲಿ ಕೊಡೋದೊಂದು ಬಾಕಿ. ಕುರಿನ ಕೊಬ್ಸಿ ಬಲಿ ಕೊಡ್ತಾರಲ್ಲ, ಹಂಗೇನೆ ಇದು ಸೇಮ್ ಅನ್ನಿಸ್ತಾ ಇದೆ ನನ್ಗೆ. ಕಲಿಯುಗದಲ್ಲಿ ಏನೇನೆಲ್ಲ ನಾವು ನೋಡ್ಬಾರ್ದು ಎಲ್ಲಾನು ನೋಡ್ತಾ ಇದೀವಿ. ಒಂದು ಆ ಹುಡ್ಗಿಗೆ ಆಗಿರೋ ಅನ್ಯಾಯಕ್ಕೆ, ಆ ಹುಡ್ಗಿಗ್ ಮಾತ್ರ ಅಲ್ಲ, ಪ್ರತಿ ಒಬ್ರು ಹೆಣ್ಣು ಮಗಳು ಯಾರೆಲ್ಲ ಈ ಪರಿಸ್ಥಿತಿ ಅನುಭವಿಸಿದಾರೆ, ನಿಜಕ್ಕೂ ಅದು ನೆನೆಸ್ಕೊಳಕ್ಕೂ ಆಗಲ್ಲ. ನಮ್ಗೆ ಇವತ್ತಿಗೂ ಆಚೆ ಹೋಗ್ಬೇಕು ಅಂತಂದ್ರೆ ಭಯ ಆಗುತ್ತೆ. ಎಲ್ಲಾದ್ರೂ ಅಪ್ಪ ಅಮ್ಮ ಆಚೆ ಕಳಿಸ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ಭಯ ಆಗುತ್ತೆ ಅಲ್ವಾ? ಆ ತರ ಒಂದು ವ್ಯವಸ್ಥೆಯಲ್ಲಿ ನಾವಿದೀವಿ. ಆ ವ್ಯವಸ್ಥೆಗೆ ನಾವು ಬೈಯೋಣ. ಏನ್ ವ್ಯವಸ್ಥೆ ಕೊಟ್ಟಿದ್ದೀರಾ? ಏನ್ ನಮಗೆ ಒಂದು ಗೌರ್ಮೆಂಟ್ ಫಾರ್ಮ್ ಮಾಡ್ಕೊಟ್ಟಿದ್ದೀರಾ? ರೇಪ್ ಮಾಡ್ದವನ್ಗೆ ಏನ್ ಶಿಕ್ಷೆ ಕೊಟ್ಟಿದ್ದಾರೆ? ಏನ್ ಭಯ ಬಂದಿದೆ ಜನಕ್ಕೆ ಅಲ್ವಾ? ಇವತ್ತು ಹೇಳ್ತಾರೆ, ಸುಮಾರು ಜನದ ಥಿಂಕಿಂಗ್ ಅಲ್ಲಿ ಏನಿರೋದು, ಬಟ್ಟೆಯಿಂದ ರೇಪ್ ಆಗುತ್ತೆ, ಬಟ್ಟೆಯಿಂದ ಆಗುತ್ತೆ. ಸೌಜನ್ಯ ಏನ್ ಬಟ್ಟೆ ಹಾಕೊಂಡಿದ್ಲು? ಚೂಡಿದಾರ್ ಹಾಕೊಂಡಿದ್ಲು. ನಾನು ಇದೇ ನನ್ನ ಚಾನೆಲ್ ಅಲ್ಲಿ ನಾನು ಡಾಕ್ಟರ್ ಮೇಲೆ ರೇಪ್ ಆದಾಗ, ರೇಪ್ ಅಂಡ್ ಮರ್ಡರ್ ಆದಾಗ ನಾನು ಇದೇ ಚಾನೆಲ್ ಅಲ್ಲಿ ಹಾಕಿದ್ದೀನಿ. ನಾನು ಡ್ಯೂಟಿ ಡಾಕ್ಟರ್ ಮೇಲೆ ಆಯ್ತು. ಅವಳು ಯಾವ ಬಟ್ಟೆ ಹಾಕೊಂಡಿದ್ಲು ಡಾಕ್ಟರ್? ಸುಮಾರು ಜನ ಚೂಡಿದಾರ್ ಹಾಕೊಂಡಿದಾರ, ಅಂತವ್ರ ಮೇಲೆನೆ ಆಗಿದೆ. ಬಟ್ಟೆ ಬಗ್ಗೆ ನೀವ್ ಯಾವ್ದೇ ಕಾರಣಕ್ಕೂ ಮಾತಾಡೋದಕ್ ಹೋಗ್ಬೇಡಿ. ಎಲ್ಲೋ ಒಂದ್ ಬೆರಳೆಣಿಕೆ ಎಷ್ಟು ಜನ ಬಟ್ಟೆ ಹಾಕೊಂಡ್ರೇನೆ ಮಾಡ್ಬೇಕು ಈ ವಿಕೃತ ಮನಸ್ಸೋರು ಅಂತ ಏನಿಲ್ಲ. ಅವ್ರಿಗೆ ಆ ವಿಕೃತ ಕತೆ ಬಂದ್ಬಿಟ್ಟಿರುತ್ತೆ. ಅವ್ರನ್ನ ಎಷ್ಟು ಹೀನಾಮಾನವಾಗಿ ಹುಗಿದ್ರು, ಜಜ್ಜಿ ಸಾಯಿಸಿದ್ರುನು ನಮಗ್ ಪಾಪ ಬರಲ್ಲ. ಆದ್ರೆ ನಾನ್ ಹೇಳ್ತಾ ಇರೋದು, ಇವತ್ತು ನಾವೆಲ್ಲ ಜನತೆ ಒಂದಾಗಿ, ಸಮೀರ್ ಅನ್ನೋರ್ ಜೊತೆ ನಾವು ಒಂದಾಗಿ, ಆ ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಬೇಕು. ಯಾರ್ ಆ ರೀತಿ ತಪ್ಪು ಮಾಡಿ ತಪ್ಪಿಸ್ಕೊಂಡಿದ್ದಾರೆ ಅವ್ರನ್ನ ಖಂಡಿತ ಬಿಡಬಾರ್ದು. ಎಂತ ಪ್ರಭಾವವಂತ ವ್ಯಕ್ತಿನೇ ಆಗಿರ್ಬೋದು ಅವನು, ಬಿಡಬಾರ್ದು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಸಣ್ಣ ಪುಟ್ಟ ಮನೆಗಳಲ್ಲಿ ನಾವೇನಾದ್ರೂ ಕೂಗಾಡಿದ್ರೆ, ಅರ್ಚಾಡಿದ್ರೆ ಇಡೀ ರೋಡ್ಗೆ ಗೊತ್ತಾಗ್ಬಿಡುತ್ತೆ. ಅದೇ ದುಡ್ಡಿರೋ ಮನೇಲಿ ಏನಾದ್ರೂ ಹಂಗಾಮ ನಡೆದ್ರೆ ಎಲ್ಲ ಮುಚ್ಚೋಗ್ಬಿಡುತ್ತೆ. ಇನ್ಫ್ಯಾಕ್ಟ್ ಅಕ್ಕಪಕ್ಕ ಮನೆಯಿರೋರೇ ಅವ್ರ ಬಗ್ಗೆ ಮಾತಾಡಲೇ, ಅವ್ರ ಹತ್ರ ದುಡ್ಡಿದೆ ದುಡ್ಡಿದೆ ಅಂತ. ಆದ್ರೆ ಸಣ್ಣ ಪುಟ್ಟ ಮನೆಯವ್ರದ್ದು ಬೇಗ ಆಚೆ ಬಂದ್ಬಿಡುತ್ತೆ. ಎಲ್ಲಿ ನಾವುಗಳೇ ಸರಿ ಇಲ್ಲ, ಮೇನ್ ಜನಗಳು ನಾವೇ ಸರಿ ಇಲ್ಲ, ನಾವೇ ಮುಚ್ಚಾಕೊಂತೀವಿ ಅವ್ರು ಮಾಡೋ ಅಂತಹ ಒಂದು ದರಿದ್ರ ಕೆಲ್ಸಗಳನ್ನ ನಾವೇ ಮುಚ್ಚಾಕೊಂತ ಬರ್ತಾ ಇರ್ತೀವಿ. ಇವತ್ತು ಬೀದಿಗ್ ಬಂದಿದೆ, ಇವಾಗ ಒಂದು ಆ ಒಂದು ಹೆಣ್ಣು ಮಗು ರೂಪದಲ್ಲೇ, ಚಾಮುಂಡೇಶ್ವರಿ ರೂಪದಲ್ಲೇನೆ ಆಚೆ ಬಂದಿದೆ. ಇದನ್ನ ನಾವು ಬಿಡಬಾರ್ದು. ಇದೇ ರೀತಿ ತುಂಬಾ ಮನೆಗಳಿಗೆ ನ್ಯಾಯ ಕೊಡಿಸ್ಬೇಕು. ಅವ್ರಿಗೆ ಆಗಿರುವಂತಹ ಆ ಅನ್ಯಾಯಕ್ಕೆ 15 ವರ್ಷದಿಂದ ಅವ್ರು ಸಫರ್ ಮಾಡ್ತಿದ್ದಾರೆ. ಅದು ನೆನೆಸ್ಕೊಳಕ್ಕೂ ಆಗಲ್ಲ. ಅದು ಆ ಹಿಂಸೆನ, ಆ ಒಂದು ಪರಿಸ್ಥಿತಿಲಿ ಅವರು ಆ ಹೆಣ್ಣು ಮಗುನ ನೋಡ್ಬೇಕಾಗಿರುವಂತ ಕರ್ಮ ಅವ್ರಿಗೇನಿತ್ತು ಏನಿತ್ತು ಅಲ್ವಾ? ಅಂಡ್ ಇನ್ನೊಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಳಿಗೆ ಮೊಬೈಲ್ ರೂಢಿ ಮಾಡಬೇಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂತ ನೋಡ್ಕೊಂಡು, ಗೂಗಲ್ ಅಂತ ನೋಡ್ಕೊಂಡು ಚಿಕ್ಕ ವಯಸ್ಸಿಂದನೇ ಅದು ಒಂದು ಮೈಂಡ್ ಬರ್ಸ್ಕೊಂಡ್ಬಿಡ್ತಾರೆ ಅವರು. ಹಿಂದಿನ ಒಂದು 10-15 ವರ್ಷ ಹಿಂದೆ ನಾವು ಹೋಗೋದಾದ್ರೆ ರೇಪ್ ಕೇಸು ತುಂಬಾನೇ ಕಮ್ಮಿ ಇತ್ತು ನಮ್ಗೆ. ಇವಾಗ ನಾವು ನೋಡ್ಕೊಂತ ಬರ್ತಾ ಇದ್ರೆ ಎಲ್ಲ ಜಾಸ್ತಿ ಆಗ್ತಾ ಹೋಗ್ತಿದೆ, ಕ್ರೈಮ್ ರೇಟ್ಸ್, ರೇಪ್ ರೇಟ್ಸ್ ಎಲ್ಲ ಜಾಸ್ತಿ ಆಗ್ತಾ ಹೋಗ್ತಿದೆ. ಓಕೆನಾ? ಇವತ್ತು ಮೊಬೈಲ್ ಇಂದಾನೇ ಆಗಿರ್ಬೋದು, ಬಟ್ ಈ ಮೀಡಿಯಾದವ್ರು ಇದಾರಲ್ಲ, ನಿಜ ಹೇಳ್ತೀನಿ, ದರ್ಶನ್ ಕೇಸ್ನ 6 ತಿಂಗಳು ಹಾಕೊಂಡ್ ರುಬ್ಬಿದ್ರು ಟಿವಿಲಿ. ಇವತ್ತು ಈ ಕೇಸ್ನ ಎಷ್ಟ್ ದಿವಸ ಹಾಕೊಂಡ್ ಮಾತಾಡಿದ್ದಾರೆ ಅವರು, ಎಷ್ಟ್ ದಿವಸ ನ್ಯಾಯ ಕೊಡ್ಸಿದ್ದಾರೆ ಅವರು? ಇಲ್ಲೇ ಅಂಡರ್ಸ್ಟುಡ್ ಅಲ್ವಾ? ಇಲ್ಲೇ ಅಂಡರ್ಸ್ಟುಡ್. ಯಾವ್ದು ನಂಬ್ತೀರಾ ಯಾವ್ದು ಬಿಡ್ತಾರ ಜನಗಳು ನಾವೇ ಡಿಸೈಡ್ ಮಾಡ್ಕೊಬೇಕು. ಇವತ್ತು ನಾವು ಧೈರ್ಯವಾಗಿ ಮಾತಾಡ್ತೀವಿ ಅಂತಂದ್ರೆ, ಏನೋ ಒಂದ್ ಸತ್ಯ ಹೇಳ್ತೀವಿ ಅಂತಂದ್ರೆ ನಮಗ್ ಉಳುಗಲ ಇಲ್ಲ. ಆ ಹುಡ್ಗ ಫಸ್ಟಿಗೆ ಆ ವಿಡಿಯೋನ ಪ್ರೈವೇಟ್ ಹಾಕೊಂಡು ಎಲ್ಲೋ ಡಿಲೀಟ್ ಮಾಡಿದಾನೆ, ಬೆದರಿಕೆ ಕರೆಗಳು ಬಂದಿದೆ. ಯಾಕ್ ಮಾಡಿದ್ರು? ಯಾಕ್ ಮಾಡಿದ್ರು? ಯೂಟ್ಯೂಬ್ ಅಂತೂ ಡಿಲೀಟ್ ಮಾಡಿರಲ್ಲ ಅದನ್ನ, ಓಕೆನಾ? ಯೂಟ್ಯೂಬ್ ಅಂತೂ ಖಂಡಿತವಾಗಿ ಡಿಲೀಟ್ ಮಾಡಿರಲ್ಲ. ಏನಕ್ ಮಾಡ್ಸಿದ್ರು? ಕಮೆಂಟ್ಸ್ಗಳನ್ನೆಲ್ಲ ಏನಕ್ಕೆ ಆಫ್ ಮಾಡಿದ್ದಾರೆ? ಅವ್ರದ್ದು ಒಂದು ಪರ್ಟಿಕ್ಯುಲರ್ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಏನಕ್ಕೆ ಕಮೆಂಟ್ಸ್ ಆಫ್ ಮಾಡಿದ್ದಾರೆ? ನಿನ್ನಲ್ಲಿ ನಿಜ ಇದ್ರೆ, ನಿನ್ನಲ್ಲಿ ಸತ್ಯ ಇದ್ರೆ ಕುತ್ಕೊಂಡು ಮಾತಾಡ್ಬೋದಲ್ವಾ? ಏನಕ್ಕೆ ತಪ್ಪಿಸ್ಕೋಬೇಕು? ಮಾತೆತ್ತಿದ್ರೆ ದೇವರ ಹೇಳ್ಬಿಟ್ಟು ತಪ್ಪಿಸ್ಕೊಳ್ಳೋದು, ದೇವ್ರ ಹಿಂದೆ ಹೋಗಿ ಬಚ್ಚಿಟ್ಕೊಳ್ಳೋದು. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಜನಗಳಿಗೆ ಅರ್ಥ ಆಗುತ್ತೆ. ನಾನು ಹೆಸರು ಹೇಳೋದಕ್ಕೆ ಇಷ್ಟ ಪಡಲ್ಲ.
ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಮನೇಲೇನೆ ನಮ್ಮ ಅಪ್ಪ ಒಬ್ರು ಸ್ವಾಮೀಜಿ ಫೋಟೋ ತಗೊಂಬಂದು ಶೋಕೇಶಲ್ಲಿ ಇಟ್ರು. ನಾನು ಹೇಳ್ದೆ ನಮ್ಮ ಅಪ್ಪಂಗೆ, ಅಪ್ಪ ಫಸ್ಟು ಎತ್ತು ಸ್ವಾಮೀಜಿ ಫೋಟೋ. ಏನಕ್ಕಮ್ಮ? ದೇವ್ರ ಸ್ವರೂಪ ಅವರು ಅಂತಂದ್ರು. ಯಾರಪ್ಪ ದೇವ್ರು? ಯಾರ್ ದೇವ್ರು? ನಿನಗ್ ನಮ್ಮ ಅಪ್ಪಂಗೆ ತುಂಬಾ ದೇವ್ರ ಭಕ್ತಿ, ದೇವ್ರ ಭಕ್ತಿ ನಿನ್ನಲ್ಲಿ ಇಟ್ಕೋ, ಸ್ವಾಮೀಜಿ ಫೋಟೋಗಳು ನನ್ನ ಮನೇಲಿ ಹಾಕ್ಬೇಡ, ನಮ್ಮ ಮನೇಲಿ ಹಾಕ್ಬೇಡ. ಅವತ್ತೇ ತೆಗ್ದು ಹರಿದ್ ಬಿಸಾಕ್ತೆ ನಾನು. ಮನುಷ್ರ ಮೇಲಲ್ಲ ನಂಬಿಕೆ. ಮನುಷ್ಯ ಎಷ್ಟು ಸ್ವಾರ್ಥಿ ಅಂತಂದ್ರೆ, ಇನ್ಕ್ಲೂಡಿಂಗ್ ಮೀ, ಎಲ್ಲ ಮನುಷ್ಯನು ಸ್ವಾರ್ಥನೇ. ದೇವ್ರ ಹೆಸ್ರ್ ಹೇಳಿ ಒಂದು ಟ್ರಸ್ಟ್ ಓಪನ್ ಮಾಡಿ ಬರೋ ದುಡ್ಡನ್ನ ಜೀರ್ಣೋದ್ಧಾರ ಮಾಡಿ ಮಾಡ್ತಾ ಇರೋದೇ ಹೊರತು, ಅವನು ಸ್ವಂತ ದುಡ್ದು ಸಂಪಾದನೆ ಮಾಡಿ ಒಂದು ಟ್ರಸ್ಟ್ ಕಟ್ಟಿ ಒಂದು ಸ್ಕೂಲ್ ಕಟ್ಟಿ ನಡೆಸ್ತಿದ್ದಿದ್ರೆ ಅದು ಬೇರೆ ವಿಚಾರ. ಬಹುಶಃ ಒಂದು 50% ದುಡ್ಡು ಹಾಕಿರ್ಬಹುದೇನೋ, ಓಕೆ ಒಪ್ಕೊಳ್ಳೋಣ. ಇನ್ನರ್ಧ ಎಲ್ಲಿಂದ ಬಂತು ದುಡ್ಡು? ನಾವುಗಳೇ ದೇವ್ರ ಹುಂಡಿಗೆ ಹೋಗಿ ಹಾಕ್ತೀವಿ, ಮಂಗಳಾರತಿಗೆ ಹಾಕ್ತೀವಿ, ಆ ಸೇವೆ ಈ ಸೇವೆ ಅಂತ ಕೊಡ್ತೀವಿ. ಆಯ್ತು, VIP Q ಅಂತ ಏನಕ್ಕೆ ಮಾಡ್ತೀರಾ ನೀವು? ಏನಕ್ಕೆ ಮಾಡ್ತೀರಾ? ಎಲ್ಲಾ ಜನನೂ ಒಟ್ಟಿಗೆ ಬಿಡಿ, VIP separate, ಬಡವ್ರು ಸಪ್ರೇಟು, ಮಿಡಲ್ ಕ್ಲಾಸ್ ಅವ್ರು ಸಪ್ರೇಟು, ಏನಕ್ಕೆ? ಎಲ್ಲಾರನು ಒಂದೇ ಇದಕ್ ಬಿಡಿ. ಸೆಲೆಬ್ರಿಟೀಸ್ ಬಂದ್ರೆ ಫ್ರಂಟ್ ಬಿಟ್ಬಿಡೋದು, ಫ್ರಂಟ್ ಅಲ್ಲೇ ಬಿಟ್ಬಿಡೋದು, ಅವರು ಕ್ಯೂ ಅಲ್ಲಿ ಬರ್ಲಿ ಬಿಡಿ ಸೆಲೆಬ್ರಿಟೀಸ್ಗಳು. ಏನಕ್ಕೆ ಈ ತರ ತಾರತಮ್ಯ ಮಾಡ್ತಾ ಇರೋದೇ ನಾವುಗಳು ಸೃಷ್ಟಿ ಮಾಡ್ಕೊಂಡು. ಅದ್ರಲ್ಲೂ ದೇವ್ರೇನ್ ಹೇಳಿಲ್ಲ, ನನ್ನನ್ನ ಬಡವ ಬಂದು ಕ್ಯೂ ಅಲ್ಲೇ ನೋಡ್ಬೇಕು, ಸೆಲೆಬ್ರಿಟೀಸ್ ಬಂದು ಫ್ರಂಟ್ ರೋ ಅಲ್ಲೇ ನೋಡ್ಬೇಕು. ತಪ್ಪು ಯಾರಲ್ಲಿದೆ? ನಮ್ಮಲ್ಲೇ, ನಾವು ಕಟ್ಕೊಂಡಿರೋ ಒಂದು ವ್ಯವಸ್ಥೆಲೇ ತಪ್ಪಿರೋ ಅಂಥದ್ದು. ಫಸ್ಟು ನಮಗೆ ನಾವು ಒಂದು ಬ್ರಾಡಾಗಿ ಯೋಚನೆ ಮಾಡೋಣ. ಇವತ್ತು ನಾವು ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇದೆ ಅಂತಂದ್ರೆ ಯೂಸ್ ಮಾಡ್ಕೊಳ್ಳೋಣ. ಒಂದು ಇದೇ 2012 ಇಷ್ಟು ಹ್ಯೂಜ್ ಆಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇರ್ಲಿಲ್ಲ. ಬಹುಶಃ ಅವಾಗ ಅಪರಾಧಿ ಸಿಕ್ಕಿದ್ರು ಇಷ್ಟು ಹ್ಯೂಜ್ ಆಗಿ ಎಸ್ಟಾಬ್ಲಿಷ್ಮೆಂಟ್ ಆಗ್ತಿರ್ಲಿಲ್ಲ. ಇವಾಗ ಆಗಿದೆ ಅಂತಂದ್ರೆ ಇವಾಗ ಇಷ್ಟು ನೆಟ್ವರ್ಕ್ ಬೆಳ್ಕೊಂಡಿದೆ, ತುಂಬಾ 2 ಕೋಟಿ 3 ಕೋಟಿ ಜನಕ್ಕೆ ರೀಚ್ ಆಗಿದೆ ಅದೊಂದು ವಿಡಿಯೋ. ಇದನ್ನ ಬಿಡಬಾರ್ದು ನಾವ್ ಯಾರೂನು. ನಾಳೆ ದಿವಸ ಅವ್ರಿಗಾಗಿರೋದು ನಮಗಾಗ್ಬಾರ್ದು. ಎಲ್ಲಾ ಹೆಣ್ಮಕ್ಳು ಖಂಡಿತ ಇದರ ಬಗ್ಗೆ ಒಂದು ಧ್ವನಿ ಏರಿಸ್ಲೇಬೇಕು. ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಎಲ್ಲಾರುನು ಎಲ್ಲಾರ ಮನೇಲೂನು ಧ್ವನಿ ಏರಿಸ್ಲೇಬೇಕು ಇದಕ್ಕೆ. ಖಂಡಿತ ಎಲ್ಲಾರುನು ಅವ್ರಿಗೆ ಒಂದು ಒಳ್ಳೇದಾಗ್ಬೇಕು, ಅವ್ರಿಗೆ ಏನು ಆಗ್ಬಾರ್ದು ಅಂತ ನಾವು ಇದ್ ಮಾಡೋಣ. ಯಾಕೆ ಅಂತಂದ್ರೆ ದುಡ್ಡಿರೋರಲ್ವಾ, ನಮ್ಮ ಹತ್ರ ದುಡ್ಡಿಲ್ಲ, ಅವ್ರ ಹತ್ರ ದುಡ್ಡಿದೆ, ಏನ್ ಬೇಕಾದ್ರೂ ಅವ್ರು ಮಾಡಬಹುದು.
ಅಲ್ವಾ? ಅದಕ್ಕೋಸ್ಕರ ಇವತ್ತು ಅವ್ರ ಜೊತೆ ಪೊಲೀಸ್ ಆಗಿರ್ಬೋದು, ಎಲ್ಲರೂ ಅವ್ರ ಜೊತೆ ರವಿ, ಎಸ್ಪೆಷಲಿ ಗಿರೀಶ್ ಮುತ್ತಣ್ಣವ್ರಾಗಿರ್ಬೋದು, ಮತ್ತೆ ಅವ್ರ ಕನ್ಸಲ್ಟ್ ಲಾಯರ್ ಆಗಿರ್ಬೋದು, ಎಲ್ಲರೂ ಅವ್ರ ಜೊತೆ ಇದ್ದಾರೆ. ಸೊ ನಾವು ಕೂಡ ಒಂದು ಸೋಷಿಯಲ್ ಮೀಡಿಯಾ ಯೂಟ್ಯೂಬಲ್ಲಿ ಇರೋದ್ರಿಂದ ನಾವು ಸಹ ಧ್ವನಿ ಏರ್ಸೋಣ. ನಾನು ಹೇಳ್ತಾ ಇರೋದು ಯೂಟ್ಯೂಬಲ್ಲಿ ಇದೀವಿ ಅಂದಿದ ತಕ್ಷಣ ನಾವು ಮಾತಾಡ್ಬೇಕು ಅಂತಲ್ಲ, ಪ್ರತಿ ಒಂದು ಮನೇಲೂ ಪ್ರತಿ ಒಂದು ಹೆಣ್ಮಕ್ಳು ಗಂಡ್ಮಕ್ಳು ಕುದಿತಾ ಇರೋ ವಿಷಯನೇ ಇದು. ಅವ್ರು ಅಷ್ಟೊಂದು ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡಿದಾರೆ ಆ ಹೆಣ್ಮಗುಗೆ ಏನಾಯ್ತು ಅಂತ ಹೇಳ್ಬಿಟ್ಟು. ಅಷ್ಟೆಲ್ಲಾ ನಾವು ಕಿವಿಯಾರೆ ಕೇಳಿಸ್ಕೊಂಡ ಮೇಲೂ ಇನ್ನೂ ನಡೀತಾನೆ ಇದೆ, ನಡೀತಾನೆ ಇದೆ. ಆ ಒಂದು ಪರ್ಟಿಕ್ಯುಲರ್ ಈ ತರ ಮಾಡ್ತಾರೆ ಅಂತಂದ್ರೆ ಅವ್ರಿಗೊಂದು ಸರಿಯಾದ ಒಂದು ಶಿಕ್ಷೆ ಕೊಡ್ಬೇಕು. ಅಲ್ಲಿ ಅದಾಯ್ತು, ಇಲ್ಲಿ ಇದಾಯ್ತು, ಹಂಗ್ ಮಾಡೋಣ ಹಿಂಗ್ ಮಾಡೋಣ, ದುಡ್ಡು ರೇಟ್ ಜಾಸ್ತಿ ಮಾಡೋಣ, ಬಡವ್ರ ಬಗ್ರನ್ನ ಬಡ್ಕೊಂಡ್ ತಿನ್ನೋಣ, ಬರೀ ಇಂಥದೇ ಆಗ್ತಿದೆ ವ್ಯವಸ್ಥೆಗಳು ಬಿಟ್ರೆ ಏನ್ ಮಾಡ್ತಾ ಇದಾರೆ ಈ ತರ ಒಂದು ಜನಗಳಿಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಿಜಕ್ಕೂ ನಂಗೆ ಆಚೆ ಹೋಗೋದಕ್ಕೂ, ನಮ್ಮನೆ ಹೆಣ್ಮಕ್ಳು ಆಚೆ ಹೋಗೋದಕ್ಕೂ, ನಾವು ಆಚೆ ಹೋಗೋದಕ್ಕೂ ತುಂಬಾನೇ ಭಯ ಆಗುತ್ತೆ ಈ ತರ ಇರೋವಾಗ. ಎಲ್ಲಿ ಹೋಗ್ತಿದೆ ನಮ್ ಸಮಾಜ? ವಿಕೃತ ಮನ್ಸುಗಳು ನಮ್ ಜೊತೆನೆ ಇರ್ತಾರೆ. ನಿಜಕ್ಕೂ ಭಯ ಆಗುತ್ತೆ ನಮ್ಗೆ. ಇವಾಗ ಯಾರ ನಾವು ಆಚೆ ಹೋದಾಗ ಸ್ಟ್ರೇಂಜರ್ಸ್ ಪರ್ಸನ್ಸ್ ನ ನಾವು ನೋಡಿದಾಗ ಹೆಂಗ್ ಭಯ ಆಗುತ್ತೆ ಹೇಳಿ. ಸೊ ನಾವು ಬದಲಾಗ್ಬೇಕು ಫಸ್ಟು. ದೇವ್ರನ್ನ ಬ್ಲೇಮ್ ಮಾಡೋದ್ ಬಿಡ್ಬೇಕು. ಬ್ಲೇಮ್ ಮಾಡೋಣ, ಬ್ಲೇಮ್ ಮಾಡೋಣ, ಹೌದು ಕೋಪ ಬರುತ್ತೆ, ಏನ್ ಮಾಡಿದ್ಯಾಪ ದೇವ್ರೆ ನೀನು, ನಿನ್ನ ಒಂದು ಎದುರುಗಡೆ ನಡೀತಾ ಇರೋ ಅನ್ಯಾಯಕ್ಕೆ ನೀನ್ ಏನ್ ಕೊಟ್ಟಿದ್ಯಾ? ಆದ್ರೆ ಇವತ್ತು ನಾವು ಒಬ್ರಿಗೆ ಒಳ್ಳೇದ್ ಮಾಡಿರ್ತೀವಿ ಅಂತಂದ್ರೆ 20-30 ವರ್ಷ ಆದ್ಮೇಲೆ ನಮ್ಗದು ಪ್ರತಿಫಲ. ಆತರ ನಮ್ ಒಳ್ಳೆತನ ನಮ್ ಒಳ್ಳೇದ್ರಲ್ಲೇ ಇರುತ್ತೆ. ನೀನ್ ಕೆಟ್ಟದ್ ಮಾಡ್ತೀಯ ಅಂದ್ರೆ ನಿನ್ಗದು ಆತ್ಮಸಾಕ್ಷಿ ನಿಂಗ್ ಕೊರಿತಾ ಇರುತ್ತೆ ತಾನೆ, ಕೊರಿತಾ ಇರುತ್ತೆ ತಾನೆ ಅಲ್ಟಿಮೇಟ್ಲಿ. ಸೊ ಹಂಗೇನೆ ಸ್ವಲ್ಪ ನಾನು ಜಾಸ್ತಿ ಮಾತಾಡಿದ್ರೆ ಕ್ಷಮೆ ಇರ್ಲಿ, ತಪ್ಪಿದ್ದಲ್ಲಿ ನಾನೇನು ತಪ್ಪಿದ್ ಮಾತಾಡಿಲ್ಲ ಅಂತ ಅನ್ಕೊಂತೀನಿ. ಇಲ್ಲಿ ನ್ಯಾಯ ಮಾತಾಡ್ಬೇಕು, ಸತ್ಯ ಮಾತಾಡ್ಬೇಕು ಅನ್ನೋವಾಗ ಯಾವ ಏಜ್, ಯಾವ ಚಿಕ್ಕವರು ಯಾವುದು ಬರಲ್ಲ. ಬಟ್ ಜನಗಳು ನಾವು ಅರ್ಥ ಮಾಡ್ಕೊಬೇಕು. ಆ ಹುಡುಗಂಗೆ ಏನೂ ಆಗದೆ ಇರೋ ಥರ ಪ್ರೇ ಮಾಡ್ಕೊಳ್ಳೋಣ. Thank you, thank you so much. ನನ್ನ ಒಂದು ಹೇಳ್ಬೇಕಿತ್ತು, ನನ್ನ ಮನ್ಸಲ್ಲಿ ಇದು ಇಷ್ಟೆಲ್ಲ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಹೇಳ್ದೆ. Thank you.